ಸ್ವರ್ಣಮಹಾಸತಿ ಯಕ್ಷಿ ಚೌಡೇಶ್ವರಿ ದೇವಾಲಯದಲ್ಲಿ ಕಾರ್ತಿಕೋತ್ಸವ ಸಂಪನ್ನವಾಯಿತು. ಪ್ರಸಿದ್ಧ ಶಕ್ತಿ ಕ್ಷೇತ್ರಗಳಲ್ಲಿ ಒಂದಾದ ಉರುಕೆರೆ ತಲಗೋಡಿನ ಸ್ವರ್ಣಮಹಾಸತಿ ಯಕ್ಷಿ ಚೌಡೇಶ್ವರಿ ದೇವಾಲಯದಲ್ಲಿ 6ನೇ ವರ್ಷದ ಕಾರ್ತಿಕ ದೀಪೋತ್ಸವ ಕಾರ್ಯಕ್ರಮ ನಡೆಯಿತು. ದೇವಾಲಯದಲ್ಲಿ ಬೆಳಿಗ್ಗೆಯಿಂದಲೇ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನೆರವೇರಿತ್ತು. ನಂತರ ಶ್ರೀದೇವರ ಪಲ್ಲಕ್ಕಿ ಗ್ರಾಮಗಳ ಸಂಚಾರ ಕೈಗೊಂಡಿತ್ತು. ಕುಮಟಾದ ಗೋರೆ, ಬಗ್ಗೋಣ್, ಹೆರವಟ್ಟ, ವಾಲಗಳ್ಳಿ, ಉಂಚಗಿ ಭಾಗಗಳಿಗೆ ಸಂಚರಿಸಿತ್ತು. ಭಕ್ತರು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಹಣ್ಣು ಕಾಯಿಯನ್ನ ಸಮರ್ಪಿಸಿದ್ರು. ಸಾಯಂಕಾಲ ಶ್ರೀದೇವರ ಪಲ್ಲಕ್ಕಿಯು ದೇವಾಲಯವನ್ನ ಪ್ರವೇಶಿಸಿತ್ತು. ಈ ವೇಳೆ ವಿವಿಧ ಬಗೆಯ ವೇಷಭೂಷಣದ ಸ್ತಬ್ಧ ಚಿತ್ರಗಳ ಜೊತೆಗೆ ಡಿಜೆ ಸಾಂಗ್ಗೆ ಭಕ್ತರು ಕುಣಿದು ಕುಪ್ಪಳಿಸಿದ್ರು. ನಂತರ ದೇವಾಲಯದಲ್ಲಿ ದೀಪೋತ್ಸವದಲ್ಲಿ ಹಣತೆಯಲ್ಲಿ ದೀಪವನ್ನ ಹಚ್ಚಿದ್ರು. ನಂತರ ನಡೆದ ಸಭಾ ಕಾರ್ಯಕ್ರಮವನ್ನ ಅಕ್ಷರದಾಸೋಹ ಸಹಾಯಕ ನಿರ್ದೇಶಕರಾದ ವಿನಾಯಕ್ ವೈದ್ಯ ದೀಪ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ರು. ನಂತರ ಮಾತನಾಡಿದ ಅವರು, ದೇವಾಲಯದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳ ಜೊತೆ ಜೊತೆಗೆ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ತೊಡಗಿಕೊಂಡಿರುವಂತದ್ದು ಉತ್ತಮಕರವಾದ ಬೆಳವಣಿಗೆಯಾಗಿದೆ ಎಂದು ಅಭಿಪ್ರಾಯಪಟ್ಟರು. ಜೆಡಿಎಸ್ ಮುಖಂಡರಾದ ಸೂರಜ್ ನಾಯ್ಕ್ ಸೋನಿ ಅವರು ಶ್ರೀ ದೇವಿ ಪ್ರೇರಿತ ಶಿಕ್ಷಣ ಶಿಲ್ಪಿ ಪುರಸ್ಕಾರವನ್ನ ಶಾಂತಪ್ಪ ಎನ್ ಕೊರವರ್ ಅವರಿಗೆ ಹಾಗೂ ಎಸ್ಕೆಪಿ ಹೈಸ್ಕೂಲ್ ಕತಗಾಲ ಹಾಗೂ ಎಸ್ಎಸ್ಎಲ್ಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಾದ ಕೆವಿ ಖುಷಿ, ವಿಶ್ವ ಪಿ ನಾಯ್ಕ್, ಭರತ್ ಸಿ ಗೌಡ ಅವರಿಗೆ ಅಭಿನಂದನಾ ಪುರಸ್ಕಾರವನ್ನು ನೀಡಿ ಗೌರವಿಸಿದ್ರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶಾಂತಿ ಮಡಿವಾಳ್, ಗ್ರಾಮ ಪಂಚಾಯತ್ ಸದಸ್ಯರಾದ ಪುಷ್ಪ ಮುಕ್ರಿ, ರಾಮನಾಥ ಪ್ರೌಢಶಾಲೆಯ ಮುಖ್ಯಾಧ್ಯಾಪಕರಾದ ಸೂರ್ಯಕಾಂತ್ ಜಿ ಭಟ್, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಹನುಮಂತ್ ಪಟಗಾರ್, ಶಿಕ್ಷಕರಾದ ರಾಮಚಂದ್ರ ಮಡಿವಾಳ್, ದೇವಸ್ಥಾನದ ಪ್ರಧಾನ ಅರ್ಚಕರಾದ ಪರಮೇಶ್ವರ್ ಸೇರಿದಂತೆ ಇತರರು ಇದ್ದರು. Koojalli Times news, Kumta. ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.